ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಬಂದು ನೋಡ್ಬೋದು. ಷಣ್ಮುಖ ಅವ್ರ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ತುಂಬ ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಅಲ್ಲ, ಮೂವಿ ಹೇಗಿತ್ತು ಹೇಳಿ? ಮೂವಿ ಹೇಗಿತ್ತು? ಇಷ್ಟ ಆಯ್ತಾ? ಏನು ಇಷ್ಟ ಆಯಿತು?
ಸಾಂಗ್ಸು, ಫಿಲಮ್ ಚೆನ್ನಾಗಿದೆ.
ಹೀರೋ ಆ್ಯಕ್ಟಿಂಗ್ ಚೆನ್ನಾಗಿತ್ತಾ?
ನೋಡೋಕ್ಕೆಲ್ಲ
ಚೆನ್ನಾಗಿತ್ತು. ಮೂವಿ ಹೇಗಿತ್ತು ಹೇಳಿ?
ತುಂಬ ಚೆನ್ನಾಗಿದೆ ಮೇಡಮ್. ಸ್ಟೋರಿಯಿಂದ ಹಿಡಿದು ಎಲ್ಲ ಚೆನ್ನಾಗಿದೆ.
ಹೇಗಿತ್ತು ಹೇಳಿ ಮೇಡಮ್.
ತುಂಬ ಚೆನ್ನಾಗಿದೆ.
ಈ ಕಡೆ ಬನ್ನಿ.
ಚೆನ್ನಾಗಿದೆ.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಆಲ್ಮೋಸ್ಟ್ ಎಲ್ಲ ಇಷ್ಟ ಆಯಿತು. ಎಸ್ಪೆಷಲಿ ಮದರ್ ಸನ್ ಸೆಂಟಿಮೆಂಟು ತುಂಬ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಚೆನ್ನಾಗಿ ಮಾಡಿದ್ರು.
ಚೆನ್ನಾಗಿತ್ತು. ಮೂವಿ ಹೇಗಿತ್ತು ಹೇಳಿ? ಯಾವ ಸೀನ್ ಇಷ್ಟ ಆಯ್ತು
ಹೇಳಿ.
ಹೇಳಿ ಮೇಡಮ್. ಹೇಗಿತ್ತು ಹೇಳಿ? ಮೂವಿ ಹೇಗಿತ್ತು ಹೇಳಿ?
Super madam, super fantastic. Malnad realistic ಆಗಿ ನ್ಯಾಚುರಲ್ ಎಲ್ಲ ತಗೊಂಡಿದ್ದಾರೆ, ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. Phase 2 we are waiting for, eagerly waiting for phase 2.
Movie ತುಂಬ ಚೆನ್ನಾಗಿತ್ತು ಸರ್. ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಅವ್ರಿಗೆ ಇನ್ನೂ all the best, 100 days.
Movie ಹೇಗಿತ್ತು ಹೇಳಿ ಸರ್. ಯಾವ ಸೀನ್ ಇಷ್ಟ ಆಯ್ತು ಸರ್ ನಿಮ್ಗೆ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಹೀರೋ ತಾಯಿ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಹೇಳಮ್ಮ.
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಇಷ್ಟ ಆಯ್ತಾ? ಇಷ್ಟ ಆಯ್ತು. ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು ಹೇಳಿ?
ಅಮ್ಮ ತಾಯಿ.
ತಾಯಿ ಬಗ್ಗೆ ಇತ್ತು.
ತಾಯಿ ಬಗ್ಗೆ ತಿಳ್ಕೊಂಡಿದ್ದು.
ಚೆನ್ನಾಗಿತ್ತ ಮೂವಿ? ಅಮ್ಮ, ಮೂವಿ ಹೇಗಿತ್ತು ಹೇಳಮ್ಮ. ಚೆನ್ನಾಗಿತ್ತು. ಹೇಗಿತ್ತು ಹೇಳಿ?
ಚೆನ್ನಾಗಿತ್ತು ಮ್ಯಾಮ್, ಚೆನ್ನಾಗಿತ್ತು. ಬರ್ಲಿ ಇದು ಸಾರಿ, ಚೆನ್ನಾಗಿತ್ತು ಮ್ಯಾಮ್ ಎಲ್ಲ.
ಮೂವಿ ಹೇಗಿತ್ತು ಹೇಳಿ ಸರ್. ಮೇಡಮ್, ಮೂವಿ ಹೇಗಿತ್ತು ಹೇಳಿ? ಮೂವಿ ಹೇಗಿತ್ತು ಹೇಳಿ?
ಅದರಲ್ಲಿ ಸಂಗೀತ್ ಮಲ್ಲಾಡಿ ಅವರು ಹೆಂಡತಿ ಪಾತ್ರ ಮಾಡಿದ್ದೀನಲ್ಲ.
ಹೇಳಿ, ಮೂವಿ ಹೇಗಿತ್ತು ಹೇಳಿ?
ತುಂಬಾ ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ಈ ಥರ ಕುತ್ಕೊಂಡು ನೋಡ್ತಾ ಇರೋದು. ತುಂಬಾ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ಅದರಲ್ಲಿ ನಮ್ಮ ಇವ್ರು ಮಾಡಿರೋದು ನಮಗೆ ತುಂಬಾ ಖುಷಿ ಅನಿಸ್ತಾ ಇದೆ. ಒಂದು ಕ್ಯೂಟ್ ಇದರಲ್ಲಿ ಮಾಡಿ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಯ್ತು. ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ಎಲ್ಲ ನೋಡ್ಬೋದು, ಬಂದು ಎಲ್ಲ ನೋಡಿ ಎಂಜಾಯ್ ಮಾಡ್ಬೋದು, ಆ ಥರ ಇದೆ.
ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತೆ ಮೇಡಮ್ ಹೇಳಿ? ಮೂವಿ ಹೇಗಿತ್ತು ಹೇಳಿ?
ಸೂಪರ್ ಆಗಿತ್ತು.
ಚೆನ್ನಾಗಿತ್ತು ಮೂವಿ.
ಚೆನ್ನಾಗಿದೆ. ಫ್ಯಾಮಿಲಿ ಮೂವಿ, ಎಲ್ಲರೂ ಕುತ್ಕೊಂಡು ನೋಡ್ಬೋದು. ಸಖತ್ತಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ. Super super super.
Sir, movie ಹೇಗಿತ್ತು ಹೇಳಿ ಸರ್. ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ಶಿವಣ್ಣ ಮತ್ತು ರಾಘಣ್ಣ ಮಿಕ್ಸರ್ ಅಲ್ಲಿ ಅವ್ರ ವಾಯ್ಸ್ ಇದೆ, ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಎಪಿಸೋಡ್ ಏನು ಬರುತ್ತೆ ಅಂತ ಕಾಯ್ತಾ ಇದ್ದೇವೆ. ತಾಯಿ ಪಾತ್ರಕ್ಕಂತೂ ತುಂಬ ಅವರು ವ್ಯಾಲ್ಯೂ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. Waiting for next.
Super ಆಗಿದೆ. ಕ್ಯೂರಿಯಾಸಿಟಿ, ನೆಕ್ಸ್ಟ್ ಏನು ಅನ್ನೋದು. ಹೊಸ ಪ್ರತಿಭೆ, ಅಣ್ಣವ್ರ ಮೊಮ್ಮಗ. ಆ್ಯಕ್ಚುಲಿ ಏನಂದರೆ ಶನು ಸಾರು ಜಾಸ್ತಿ ಅವ್ರ ತಾತನ ಜೊತೆಲಿ ಬೆರ್ತಿದ್ರು. ಅವ್ರಿಗೆ ಆ ಆಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಅವ್ರ ತಾತನ ಥರನೇ ಆ್ಯಕ್ಟ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಅವ್ರ ವಾಯ್ಸ್ ಚೆನ್ನಾಗಿದೆ. ಆಮೇಲೆ ಆ ಸೀನು, ವಾತಾವರಣ, ಸಂಗೀತ ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಿಲಮ್ ತುಂಬ ಜೀವ ತುಂಬುತ್ತೆ. ಕೂಲಾಗಿ ಕೂಲಾಗಿ ಕುತ್ಕೊಂಡು ನೋಡ್ತಾ ಇದ್ರೆ ನಾವೆಲ್ಲೋ ಮಲ್ನಾಡಿಗೆ ಹೋಗ್ಬಿಟ್ಟಿದೀವಿ ಅನ್ನೋ ಒಂದು ವಾತಾವರಣ ಬರ್ತಾ ಇದೆ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಏನು ಅನ್ನೋದು ಕ್ಯೂರಿಯಾಸಿಟಿ, ಸಸ್ಪೆನ್ಸ್ ಇದೆ ಪಿಕ್ಚರು. ನೆಕ್ಸ್ಟ್ ಏನು ಅನ್ನೋದನ್ನ ಕಾಯ್ಬೇಕೀಗ. ಸೆಕೆಂಡ್ ಪೇಜ್ಗೋಸ್ಕರ ವೇಟ್ ಮಾಡ್ತೀವಿ.
Thank you.
ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ. ಫ್ಯಾಮಿಲಿಗೆ ನೋಡಕ್ ತುಂಬಾ ಚೆನ್ನಾಗೈತೆ ಫಿಲಮ್.
ಮುಂದೆ ಏನಾಗುತ್ತೆ ಅನ್ನೋದು ಇದಾಗಿದೆ, ಸಸ್ಪೆನ್ಸ್ ಆಗಿದೆ.
ಮುಂದೆ ಏನೈತೆ
ನೆಕ್ಸ್ಟ್ ನೋಡಿದ್ರೆ ಚೆನ್ನಾಗಿದೆ. ಫ್ಯಾಮಿಲಿ ಬಂದು ನೋಡ್ಬೋದು.
ತಾಯಿ ಸೆಂಟಿಮೆಂಟ್ ಹೇಗೆ ಅನಿಸ್ತು?
ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ. ಮುಂದೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ.
ಮೂವಿ ಹೇಗಿತ್ತು ಹೇಳಮ್ಮ?
ತುಂಬಾ ಚೆನ್ನಾಗಿದೆ. ಮಲೆನಾಡು ಇದು ಎಲ್ಲ ಚೆನ್ನಾಗಿದೆ. ಹೀರೋ ಮಾಡಿರೋದು ಹೀರೋ ಅವರು ಚೆನ್ನಾಗಿದೆ, ಚೆನ್ನಾಗಿದೆ.
ನನ್ನ ಕೈಲಿ ಪಾತ್ರ ಮಾಡ್ತೀನಿ. ಅದ್ರ ಜೊತೆಗೆ ಸಂಗೀತ ಮೇಡಮ್ ಅವ್ರ ಜೊತೆ ಜಾಸ್ತಿ ಅವ್ರ ಜೊತೆ
ಹಾಂ ಹಾಂ
ಅವ್ರ ಜೊತೆ ಪಾತ್ರ ಮಾಡಿದ್ದೆ ಒಂದು ದೊಡ್ಡ ಭಾಗ್ಯ.
ಹೇಗಿತ್ತು?
ಲಕ್ಷ್ಮಿ ಅವರು ವಿಭಿನ್ನ ಪಾತ್ರ, ಹೇಗಿತ್ತು ಅನುಭವ?
Yes sir. ತುಂಬಾನೇ ಚೆನ್ನಾಗಿತ್ತು ಸರ್. ಫಸ್ಟ್ ಟೈಮ್ ಸ್ಕ್ರೀನಲ್ಲಿ ನನ್ನ ನಾನು ನೋಡ್ಬೇಕಾದ್ರೆ ನನಗೆ ತುಂಬಾ ಖುಷಿ ಆಯಿತು. ಮತ್ತೆ ಇಷ್ಟು ಫ್ಯಾನ್ಸ್ ಇದ್ದಾರೆ ಅಂತ ನನಗೆ ನಿಜ ಗೊತ್ತಿರಲಿಲ್ಲ. ಆಚೆ ಬಂದಮೇಲೆ ಎವ್ರಿ ಒನ್ ವಾಸ್ ಲೈಕ್, ವೆಂಕಟಲಕ್ಷ್ಮಿ ಅವರೇ ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಖಡಕ್ ಆಗಿದ್ದೀರಾ ನೋಡಕ್ಕೆ, ಅಲ್ಲಿ ಇಲ್ಲಿ ಸಾಫ್ಟ್ ಕ್ಯಾರೆಕ್ಟರ್ ಇದ್ದೀರಾ ಅಂತ ಹೇಳಿದ್ರು. ಮತ್ತೆ ತುಂಬಾ ಮೂವೀಸ್ ಮಾಡಿ ಇನ್ನ ಅಂತ ಎಂಕರೇಜ್ ಮಾಡಿದ್ರು. ಅದಂತೂ ತುಂಬಾ ಬ್ಲೆಸ್ಸಿಂಗ್ ಅಂತ ಅನ್ನಿಸ್ತು. ಇನ್ನ ಮೂವೀಸ್ ಮಾಡಬೇಕು, ಒಳ್ಳೆ ಮೆಸೇಜ್ ತಂದ್ಕೊಡ್ಬೇಕು ಅಂತ ತುಂಬಾ ಒಂದು ಕ್ಯೂರಿಯಾಸಿಟಿ ಬಂದಿದೆ ನನ್ನೊಳಗೆ. ಸೊ ಇದೇ ತರ ಸಪೋರ್ಟ್ ಯಾವತ್ತೂ ಇರಲಿ ಅಂತ ನಾನು.
ಅಲ್ಲ, ಸಿನಿಮಾ ಶೂಟಿಂಗ್ ಆಗ್ತಾರೆ, ಎಷ್ಟು ಬೀಡಿ ಓಡಿಸೋದು ನಿಮ್ಮ ಕೈಲಿ?
ಸರ್, ಒಂದ್ ಕಟ್ ಬೀಡಿ ಓಡಿಸಿದ್ದಾರೆ ಸರ್. ಒಂದ್ ದಿನಕ್ಕೆನೆ ಒಂದ್ ಕಟ್ ಫುಲ್ ಹೊಡೆದಿದ್ದೀನಿ.
ಅಂದ್ರೆ ಶಾರ್ಟ್ ಓಕೆ ಆದ ತನಕ ಹೊಡಿತಾನೆ ಇರ್ಬೇಕು.
ಹೌದು ಸರ್.
ಮತ್ತೆ ಹೊಸ ಅನುಭವ, ಡೈರೆಕ್ಟರ್ ಜೊತೆ ವರ್ಕ್ ಆಗಿ ಹೇಗೆ ಅನ್ನಿಸ್ತು?
ಫಸ್ಟ್ ಟೈಮ್ ಸ್ಕ್ರೀನಲ್ಲಿ ನಿಂತ್ಕೊಳ್ಬೇಕು, ಲೈಕ್ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಆ ಸ್ಕ್ರೀನಲ್ಲಿ ನನ್ನ ನೋಡ್ಬೇಕಾದ್ರೇನೆ ನನಗೆ ಒಂಥರ ಭಯ ಬಂದಿತ್ತು ಸರ್. ಇವತ್ತು ಇಷ್ಟು ಮಾತಾಡ್ತಾ ಇದ್ದೀರಂದ್ರೆ ನನ್ನೊಳಗೆ ಎಷ್ಟು ಭಯ ಬರ್ತಿದ್ಯೋ ಅಷ್ಟೇ ಖುಷಿನೂ ಬರ್ತಿದೆ ನನಗೆ. ಮತ್ತೆ ಫಸ್ಟ್ ಟೈಮ್ ನಿಂತ್ಕೊಂಡು ಆ ಕ್ಯಾಮ್ರಾ ಮುಂದೆ ನೋಡಿದಾಗ ನನಗೆ ಲೈಕ್ ತುಂಬಾನೇ ಭಯ ಇತ್ತು, ಯಾವ ಥರ ಆ್ಯಕ್ಟ್ ಮಾಡೋದು, ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟ್ ಮುಂದೆ ಮಾಡಿದ್ದೀನಿ, ಅದು ಇಲ್ಲದೆ ಕನ್ನಡ ಕರೆಕ್ಟಾಗಿ ಮಾತಾಡ್ತಾ ಇದ್ದೀನ, ಪ್ರೊನೌನ್ಸ್ ಮಾಡ್ತೀನ, Malnad Kannada language.
ಕ್ಯಾಮ್ರಾ ನೋಡಿ.
So okay sir ಬಂದ್ಬಿಟ್ಟು ಡೈರೆಕ್ಟರ್ ಸರ್ ತುಂಬಾನೇ ಎಂಕರೇಜ್ ಮಾಡಿದ್ರು, ಹಿಂಗಲ್ಲಮ್ಮ ಹಿಂಗೆ ಮಾಡಬೇಕು ಅಂತ ತುಂಬಾ ಎಂಕರೇಜ್ ಮಾಡಿ ಸಪೋರ್ಟ್ ಮಾಡಿದ್ರು. ಅವ್ರು ಕೊಟ್ಟಿದ್ದ ಸ್ಪೇಸ್ ಇಂದಾನೆ ಸರ್ ಇವತ್ತು ಇಷ್ಟು ಚೆನ್ನಾಗಿ ಮೂವಿ ಮಾಡೋದು.
ವರ್ಕ್ಶಾಪ್ ಏನಾದ್ರು ಮಾಡಿದ್ದಾರೆ ಇದ್ರ ಬಗ್ಗೆ?
ಇಲ್ಲ ಸರ್, ಇದು first movie.
Thank you, all the best.
Thank you, thank you, thank you sir, thank you sir.
ತುಂಬಾ thank you so much. So ದಯವಿಟ್ಟು ಬಂದು ಥಿಯೇಟರ್ ಬಂದು ನೋಡಿ ಅಂತ ನಾನು ಕೇಳ್ಕೊತೀನಿ. ಇಂಥ ಒಂದು ಒಳ್ಳೆ ಪಾತ್ರ ನನಗೆ ಸಿಕ್ಕಿದ್ದು ನನ್ನ ಒಂದು ಭಾಗ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾನು ಒಂಥರ ಎಮೋಷನಲ್ ಫಿಲಮ್ ನಾನು ಆಕ್ಟ್ ಮಾಡಿ ನನಗೆ ಅಳು ಬಂದಿದೆ. ನೀವು
ಸಾಕು ಬಿಡೋ ಮಚ್ಚ, ಸಾಕು ಬಿಡೋ, ಆಂಟಿನೇ ಮಾತಾಡ್ಬಿಡು.
ಚೆನ್ನಾಗಿದೆ ಸಿನಿಮಾ, ತುಂಬಾ ಖುಷಿ ಆಗಿತ್ತು.
Thank you madam.
Opinion ಹೇಳ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. ಕ್ಲೈಮ್ಯಾಕ್ಸ್ ಅಲ್ಲಿರೋ ಟ್ವಿಸ್ಟು ಬಹಳ ಚೆನ್ನಾಗಿದೆ, ಚೆನ್ನಾಗಿದೆ. ಪಾರ್ಟ್ 2 ನೋಡಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ತುಂಬಾ ಸಂತೋಷ ಆಯ್ತು. ಕನ್ನಡ ಅಭಿಮಾನಿಗಳು ಯಾವತ್ತೂ ಒಳ್ಳೆ ಸಿನಿಮಾನ ಕೈ ಬಿಡಲ್ಲ ಅಂತ ಅಂತ ನನ್ಗೆ ಗೊತ್ತಿತ್ತು. ಎಲ್ಲರೂ ಕೈ ಹಿಡಿದಿದ್ದಾರೆ. ಈ ಸಿನಿಮಾ ಎಲ್ಲಾ ಕಡೆನೂ ತುಂಬಾ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಕನ್ನಡ ಚಿತ್ರಗಳು ಚೆನ್ನಾಗಿ ನೋಡ್ಲಿ, ಜನ ಬಂದು ಸಿನಿಮಾ ನೋಡ್ಲಿ. ಸಿನಿಮಾ ಚೆನ್ನಾಗಿದೆ ಅಂತಂದ್ರೆ ಜನ ಇನ್ನೂ ಹೆಚ್ಚಿಗೆ ಜನ ನೋಡ್ತಾರೆ. ನಾಲ್ಕು ಜನಕ್ಕೆ ಹೇಳಿದ್ರೆ ಅದು ರೀಚ್ ಆಗುತ್ತೆ. ಹಾಗಾಗಿ ಕೇಳ್ಕೊತೀನಿ, ಒಳ್ಳೆ ಒಳ್ಳೆ ಸಿನಿಮಾಗಳು ಬರ್ತಾ ಇದಾವೆ, ಎಲ್ಲ ಸಿನಿಮಾಗಳು ನೋಡಿ. ಹೌದು ಸರ್, ಇಲ್ಲ, ಆಲ್ರೆಡಿ ನಾವು ಅಲ್ಲೇ 50% ಶೂಟಿಂಗ್ ಮಾಡಿದೀವಿ. ಈಗ ಇನ್ನೊಂದು 30% ಶೂಟ್ ಕೆಲಸ ಇದೆ. ಈಗ ಇದು ಮುಗಿಸ್ಕೊಂಡು, ರಿಲೀಸ್ ಮುಗಿಸ್ಕೊಂಡು ಅದನ್ನ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಅಂದ್ರೆ ನಮಗೆ ಹೋಪ್ ಇತ್ತು, ಇದು ಒಳ್ಳೆ ಕತೆ, ಒಳ್ಳೆ ಸಿನಿಮಾ ಆಗುತ್ತೆ ಇದು ಅಂತ ಅಂದ್ಬಿಟ್ಟು ನಾವು ಆ ಒಂದು ಭರವಸೆ ಮೇಲೆ, ನಮ್ಮ ಕನ್ನಡಿಗರು ಯಾವತ್ತು ಕೈ ಬಿಡಲ್ಲ ಅಂತ ಅಂದ್ಬಿಟ್ಟು ಆ ಭರವಸೆ ಮೇಲೆ ನಾವು ಪಾರ್ಟ್ 2ನು ಶೂಟ್ ಮಾಡಿದ್ವಿ. ಆ ಲೊಕೇಶನ್ಸ್ ನಾವು ಹೆಬ್ರಿ, ಆಗುಂಬೆ, ಶೃಂಗೇರಿ, ತೀರ್ಥಹಳ್ಳಿ, ಚಿಕ್ಕಮಗಳೂರು ಈ ಸೈಡಲ್ಲೇ ಹೋಗಿ ಒಂದೊಂದು ಸೀನ್ಗಾದ್ರೂ ಆಗಲಿ ನಾನು ಬ್ಯೂಟಿಫುಲ್ ಲೊಕೇಶನ್ ತೋರಿಸ್ಬೇಕು ಅಂತ ನನ್ನ ಕಾನ್ಸೆಪ್ಟ್. ನಾನು ಎಲ್ಲ ಸಿನಿಮಾಗಳಲ್ಲೂ ಅಷ್ಟೇ, ಒಳ್ಳೆ ಲೊಕೇಶನ್ಸ್ ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ಬೇಕು. ಹಾಗಾಗಿ ನಾನು ಮಲೆನಾಡಲ್ಲಿ ನಡೆಯುವಂಥ ಕಥೆ ಆಗಿರೋದ್ರಿಂದ, ಅಂದ್ರೆ ಒಂದು ಫಾಲ್ಸ್ ಬರುತ್ತೆ, ಆ ಫಾಲ್ಸ್ಗೆ ನಾವು 2 ಅವರ್ ಕರ್ಕೊಂಡು ಹೋಗಿದ್ವಿ. ಕೆಳಗಡೆ ಒಂದು 2000 ಅಡಿ ಕೆಳಗಡೆ ಇಳಿದ್ಬಿಟ್ಟು ಹೋಗಿ ಅಲ್ಲಿ ಶೂಟ್ ಮಾಡ್ಕೊಬೋದು. ಬಟ್ ಅದು ಇವಾಗ ಅನ್ನಿಸ್ತಾ ಇದೆ, ಅಷ್ಟು ಕಷ್ಟಪಟ್ಟು ಮಾಡಿದ್ದು ಇವತ್ತು ಜನ ತುಂಬಾ ಚೆನ್ನಾಗಿದೆ ಲೊಕೇಶನ್ಸ್ ಅಂತ ಹೇಳ್ಬಿಟ್ಟು ನಮ್ಗೆ ಸಂತೋಷ ಆಗ್ತದೆ
ಸರ್, ನಿಮ್ದು ಮೊದಲನೇ ಡೈರೆಕ್ಷನ್ ರಾಜ್ಕುಮಾರ್ ಅವರ ಮೊಮ್ಮಗನ ಜೊತೆ ಸೊ ಮಾಡಿದ್ದೀರಾ, ಸೊ ಅದರ ಎಕ್ಸ್ಪೀರಿಯನ್ಸ್ ಹೇಗಿತ್ತು sir?
Sir. ಇಲ್ಲ, ತುಂಬಾ ಸಂತೋಷ ಆಗುತ್ತೆ. ಅದೊಂದು ನಮ್ಮ ಪುಣ್ಯ ಅಂತ ಹೇಳ್ಕೊತೀವಿ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಮೊಮ್ಮಗೊಂದು ಮೊದಲನೇ ಸಿನಿಮಾ ನಾವೇ ಡೈರೆಕ್ಷನ್ ಮಾಡಬೇಕು ಅಂತ ಅನ್ಸಿದ್ದು ನಮ್ಮ ಪುಣ್ಯ ಸರ್. ಅದು ನಮ್ಮ ಪುಣ್ಯ, ಅದು ಅದಕ್ಕಿನ್ನೇನು ಮಾತು ಹೇಳಕ್ಕಾಗಲ್ಲ ಸರ್. ಬಟ್ ಅವರು 10, 15, 20 ಸಿನಿಮಾದಲ್ಲಿ ಅಭಿನಯಿಸಿರೋ ಅನುಭವ ಕಲಾವಿದ್ರ ಥರನೇ ಕಾಣ್ತಾ ಇದ್ದಾರೆ. ಯಾರು ಹೊಸ ಮುಖ ಫಸ್ಟ್ ಆಗ್ತಾರ ಅಂತ ಅಂದ್ಬಿಟ್ಟು ಯಾರಿಗೂ ಅನ್ಸಲ್ಲ ಸಿನಿಮಾ ನೋಡ್ತಿದ್ರೆ, ಆ ಥರ ಮಾಡಿದ್ದಾರೆ.
Okay, thank you sir.
Main thing ಏನಂದ್ರೆ ಟ್ವಿಸ್ಟ್, ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಇದೆ, ಅದಂತೂ ಅಲ್ಟಿಮೇಟ್ ಆಗಿದೆ. ಅದು ಗೆಸ್ಸೇ ಮಾಡೋಕ್ಕಾಗಲ್ಲ ಬಿಡಿ, ಯಾರು ಯಾರು ಗೆಸ್ಸು ಮಾಡಿಲ್ಲ, ಗೆಸ್ಸು ಮಾಡೋಕ್ಕೂ ಆಗಲ್ಲ. ಸೆಕೆಂಡ್ ಪಾರ್ಟಿಗೋಸ್ಕರ ವೆಯ್ಟಿಂಗ್ ಸರ್. ತುಂಬಾ ಚೆನ್ನಾಗಿದೆ. ಡೈರೆಕ್ಟರ್ ವರ್ಕ್ ಮಾತ್ರ ಅಲ್ಟಿಮೇಟ್, ಕತೆ ಮಾತ್ರ ಸೂಪರ್ ಆಗಿದೆ sir. Thank you, thank you.
ಬಹಳ ಬಹಳ ಖುಷಿ ಇದೆ ಮೇಡಮ್. ಅದು ನರ್ತಕಿ ಥಿಯೇಟ್ರಲ್ಲಿ ನಮ್ಮ ತಾತಂದಿದ್ದು, ನಮ್ಮ ಮೂರು ಜನ ಮಾವಂದ್ರದ್ದು, ನನ್ನ ಕಸಿನ್ಸ್ದು ಎಲ್ಲ ಸಿನಿಮಾ ಇದೇ ನಾನು ಥಿಯೇಟ್ರಲ್ಲಿ ನೋಡಿದ್ದೀನಿ. ನಂದು ಸಿನಿಮಾ ಇದೇ ಥಿಯೇಟ್ರಲ್ಲಿ ಫಸ್ಟೇ ಫಸ್ಟ್ ನೋಡ್ತಾರೆ, ತುಂಬ ಖುಷಿ ಇದೆ. ನಾನು ಆಗಲೇ ಕೂಡ ಹೇಳ್ತಾ ಇದ್ದೆ, 92 ಅಲ್ಲಿ ಜೀವನ್ ಚೈತ್ರ ಸಿನಿಮಾ ಇದೇ ಥಿಯೇಟ್ರಲ್ಲಿ ರಿಲೀಸ್ ಆಗಿತ್ತು. ನಾನು ಫಸ್ಟ್ ನನಗೆ ನೆನಪಿರೋದು ಆ ಸಿನಿಮಾ ನೋಡಿದ್ದು ನರ್ತಕಿಯಲ್ಲಿ. ಇವತ್ತು ಅದೇ ಥಿಯೇಟ್ರಲ್ಲಿ ನನ್ನ ಮೊದಲನೇ ಸಿನಿಮಾ ನಮ್ಮ ನಿಧಿಯ ಬನಾದ ಮ್ಯಾಗ ನೋಡ್ತಾ ಇದ್ದೀನಿ.
ಸರ್, ಇನ್ನು ಫ್ಯಾಮಿಲಿಯಿಂದ ಯಾರು ನೋಡ್ತಾರೆ ಸರ್ ಸಿನಿಮಾ?
ನೋಡ್ತಾರೆ ಮೇಡಮ್. ಬೆಳಗ್ಗೆ ಮಾಡಿದ್ರು, ಎಲ್ಲ ಫೋನ್ ಮಾಡಿದ್ರು, ಚಿಕ್ಕಮ್ಮ ಮಾಡಿದ್ರು, ಶಿವಣ್ಣ ಮಾಡಿದ್ರು, ರಾಘಣ್ಣ ಮಾಡಿದ್ರು. ಆದಷ್ಟು ಬೇಗ ನೋಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಯಾವಾಗ ನೋಡ್ತಾರೆ ಅಂತ ಗೊತ್ತಾದ್ಮೇಲೆ ಎಲ್ರಿಗೂ ನಾನು ತಿಳಿಸ್ತೇನೆ ಮೇಡಮ್ ಖಂಡಿತ.
ಅಭಿಮಾನಿಗಳು ನಿಮ್ಮನ್ನ ಎತ್ಕೊಂಡು ಬಂದಾಗ ಎಷ್ಟು ಹೆಂಗಿತ್ತು ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್?
ಆ ಫೀಲ್ ಹೇಳಕ್ ಬರಲ್ಲ ಮೇಡಮ್. ಫಿಸಿಕಲ್ ಆಗಿ ಇವತ್ತು ಎತ್ಕೊಂಡ್ರು ಅಷ್ಟೇ, ಎಷ್ಟೋ ವರ್ಷದಿಂದ ನಮ್ಮನ್ನೆಲ್ಲ ಎತ್ಕೊಂಡು ಅಪ್ಕೊಂಡು ಅವರು ನಮ್ಮನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಮೇಡಮ್. ಅದಕ್ಕೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಯಾವತ್ತೂ ನಾವು ಚಿರೋಣಿ ಮೇಡಮ್. ನಮ್ಮ ತಾತ ಅವತ್ತೇ ಹೇಳ್ಬಿಟ್ಟಿದ್ದಾರೆ, ನಿಜವಾದ ಅರ್ಥದಲ್ಲಿ ಹೌದು, ಅಭಿಮಾನಿಗಳೇ ದೇವರು ನಮ್ಮ ಮನೆ.
ಓಕೆ, ಈಗ ನೆಕ್ಸ್ಟ್ ಯಾವ ಥಿಯೇಟ್ರಿಗೆ ವಿಸಿಟ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
Madam, evening Veeresh 4:30 show ಇದೆ ಮೇಡಮ್. ಫಸ್ಟ್ ಶೋ ವೀರೇಶ್ಗೆ ಬರ್ತೀವಿ ಮೇಡಮ್, ತಂಡ ಬರ್ತೀವಿ.
Okay, thank you sir, thank you, thank you so much.
Sir, movie ಹೇಗಿತ್ತು ಸರ್ ಇವತ್ತು?
ಮೂವಿ ತುಂಬ ಚೆನ್ನಾಗಿದೆ ಅಂತ ಎಲ್ಲರ ಬಾಯಿನಲ್ಲೂ ಕೇಳಿದ್ದೀನಿ. ಈಗ ನಿಮ್ಮ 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 ಹತ್ರ ಅದನ್ನೇ ನಾನೇ ಕೇಳಬೇಕು, ನಿಮ್ಗೆ ಹೆಂಗೆ ಅನಿಸ್ತು ಅಂತ ನೀವು ಹೇಳಬೇಕು ಅಷ್ಟೇ ನಮಗೆ ಬೇಕಾಗಿರೋದು.
ಚೆನ್ನಾಗಿತ್ತು. ಮೂವಿ ಸಖತ್ತಾಗಿತ್ತು.
ಯಾಕೆಂದರೆ ನೀವುಗಳು ಹೇಳಿ, ನೀವುಗಳ ಆಶೀರ್ವಾದ ಮಾಡಿ, ನೀವುಗಳು ಸಪೋರ್ಟ್ ಮಾಡಿದ್ರೇ ಇದು ಎಲ್ಲ ಚೆನ್ನಾಗಿರುತ್ತೆ.
ತಾಯಿ ಸೆಂಟಿಮೆಂಟ್ ಚೆನ್ನಾಗಿತ್ತು.
ಎಲ್ಲರ ಬಾಯಿನಲ್ಲೂ ಒಂದೇ ಉತ್ತರ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಅದೇ ಥರ ನೀವುಗಳು ಕೂಡ ಅವನ ಮೇಲೆ ನಿಮ್ಮ ಆಶೀರ್ವಾದ, ನಿಮ್ಮ ಕೃಪೆ ಅವನ ಮೇಲೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಮ್ಮ, ಮೂವಿ ಹೇಗಿತ್ತು ಅಮ್ಮ?
ಖುಷಿ ಆಯ್ತು.
ಇರಿ.
ದೇವ್ರು ನೋಡಿ ಮೆಚ್ಕೊಂಡ್ರೆ ಅವ್ನು ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
Thank you.